ಇದೆ.
ನೋಡಿ, ಇದು ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ನ ಆಡಳಿತ ಬಂದ ಮೇಲೆ ಆಗಿದ್ದು.
ಯಾರೇನು ಮಾಡೋಕ್ಕಾಗ್ತದೆ?
ಬಿಜೆಪಿ ಸರ್ಕಾರ ಆಡಳಿತಿದ್ದ ಅವಾಗಲೇ ಅವಾಗಲೇ ಕೋರ್ಟ್ ಇದ್ದಿದ್ರಿಂದ ಡಿಲೇ ಆಗ್ತದೆ.
ಕೋರ್ಟಲ್ಲಿ ಇದೆಯಪ್ಪ, ಕೋರ್ಟಲ್ಲಿದೆ, ಕೋರ್ಟಲ್ಲಿದೆ.
ಈಗ ನಮ್ಮ ಅಧ್ಯಕ್ಷ ಹೇಳಿದ್ದಾರೆ, ನಮ್ಮ ಅಧ್ಯಕ್ಷ ಹೇಳಿದ್ದಾರೆ ಒಂದು ಎರಡು ಮೂರು ತಿಂಗಳಲ್ಲಿ ನೀವೆಲ್ಲ ರೆಡಿ ಆಗಬೇಕು ಅಂತ ನಿನ್ನೆ ಕೂಡ ನಿನ್ನೆ ತಾನೇ ಹೇಳಿದ್ದಾರೆ, ಸಲಹೆ ಕೊಟ್ಟಿದ್ದಾರೆ.
ನಿನ್ನೆ ಸನ್ ಕರೆ ಕೊಟ್ಟಿದ್ದಾರೆ.
ಆದಷ್ಟು ಬೇಗನೆ ಎಲ್ಲ ಸ್ಥಳೀಯ
ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನು ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.
ಚುನಾವಣೆ ನಡೀತವೆ.
ಸರ್, ಅಲ್ಲ ಸರ್, ಈಗ ನಮ್ಮಲ್ಲಿ ಮೈಕ್ರೋ ಫೈನಾನ್ಸ್ ಅವಳಿ ಸ್ವಲ್ಪ ಇರ್ಬೋದು, ಮುಂದೆ ಮುಂದೆ ಜಾಸ್ತಿ ಆಗ್ತದೆ. ಯಾಕಂದ್ರೆ ಡಿ ಸಿ ಸಿ ಬ್ಯಾಂಕ್ ಹಂಗೆ ಕೋರ್ಟು ಕೋರ್ಟ್ ಅಂದ್ಕೊಂಡು ಹೋದ್ರೆ ಮುಗಿಯುತ್ತೆ ಸರ್.
ನೀವು ಡಿ ಸಿ ಸಿ ಬ್ಯಾಂಕ್ ಅಲ್ಲಿ
ಕೋರ್ಟ್ ಆದೇಶ ಇವತ್ತು D C C bank election ಮಾಡಬೇಕು ಅಂತ ಆಗಿದೆ. ನಮ್ಮ ಜಿಲ್ಲೆಯಲ್ಲಿ ಎರಡೂ ಜಿಲ್ಲೆಯ ಎಲ್ಲ ನಾಯಕರು ಈಗಾಗಲೇ ಮಾತಾಡಿದ್ದೀವಿ, ಎಲೆಕ್ಷನ್ ಮಾಡ್ತೀವಿ. ಆದಷ್ಟು ಬೇಗನೆ ಡಿ ಸಿ ಸಿ ಬ್ಯಾಂಕ್ ಆಡಳಿತ ಮಂಡಳಿ ತರ್ತೇವೆ.
ಅಲ್ಲ ಸರ್, ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ಸಾಲಗಳು ಕೊಟ್ಟು ಸ್ತ್ರೀಶಕ್ತಿ ಸಂಘಗಳಿಗೆ ಚೆನ್ನಾಗಿ ಸಾಲಗಳು ಕೊಟ್ಟು ಅವ್ರನ್ನೆಲ್ಲ ರುಚಿ ಇಡ್ಸ್ಬಿಟ್ಟು ಇವಾಗ ಏಕಾಏಕಿ ನೀವು ನಿಲ್ಲಿಸ್ಬಿಟ್ರೆ ಅವ್ರು ಎಲ್ಲಿ ಹೋಗ್ಬೇಕು ಹೇಳಿ?
ರುಚಿ
ನೋಡಿ, ಮಹಿಳಾ ಸಂಘಗಳಿಗೆ ಮಹಿಳಾ ಸಂಘಗಳಿಗೆ ಬಡ್ಡಿ ರಹಿತ ಸಾಲವನ್ನು ಕೊಡಬೇಕು ಅಂತೇಳಿ ಸನ್ಮಾನ್ಯ ಸಿದ್ದರಾಮಣ್ಣವರು ತಗೊಂಡಂಥ ಕಾರ್ಯಕ್ರಮ ಅದು. ಇವತ್ತು cooperative society D C C bank ಏನು ಇವತ್ತು ಲಾಭದಾಯಕವಾಗಿದೆ ಅಂದರೆ ನಂಜೇಗೌಡ ಅಲ್ಲ, ಅವತ್ತು ಸಿದ್ದರಾಮಣ್ಣವರು ಬಡ್ಡಿ ರಹಿತ ಸಾಲವನ್ನು ಐದು ಲಕ್ಷವರೆಗೂ ಮಹಿಳಾ ಸಂಘಗಳಿಗೆ ಕೊಡುವಂಥ ತೀರ್ಮಾನ ತಗೊಂಡಿದ್ದು, ಮೂರು ಲಕ್ಷವರೆಗೂ ಬಡ್ಡಿ ಬಡ್ಡಿ ರಹಿತ ಸಾಲವನ್ನು ರೈತರಿಗೆ ಕೊಡುವಂಥದ್ದು ಕೊಟ್ಟಂಥ ಅವಕಾಶದಿಂದ ಇವತ್ತು ಕೋಲಾರ ಡಿ ಸಿ ಸಿ ಬ್ಯಾಂಕ್ ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಡಿ ಸಿ ಸಿ ಬ್ಯಾಂಕ್ಗಳು ಲಾಭದಾಯಕವಾಗಿ ಸಾವಿರಾರು ಕೋಟಿ ಸಾಲವನ್ನು ಕೊಡ್ತಾ ಇತ್ತು.
ಝೀರೋ ಪರ್ಸೆಂಟ್ ರೈತರಿಗೆ
ಆದರೆ ಇವತ್ತು ಆಡಳಿತಾಧಿಕಾರಿ ಇದ್ದಾರೆ, ಆದಷ್ಟು ಬೇಗನೆ ಕೋರ್ಟ್ ಆರ್ಡರ್ ಪ್ರಕಾರ ಎಲೆಕ್ಷನ್ ಮಾಡಬೇಕು ಅಂತ ಇದೆ. ಆದಷ್ಟು ಬೇಗನೆ D C C bank election ಆಗ್ತದೆ. ಮತ್ತೆ ಕಾಂಗ್ರೆಸ್ನ ಆಡಳಿತ, ಕಾಂಗ್ರೆಸ್ನ ಅಧ್ಯಕ್ಷ ಬರ್ತಾರೆ.
ಅಲ್ಲ ಸರ್, ಎಲೆಕ್ಷನ್
ಮತ್ತೆ ಮಹಿಳಾ ಸಂಘಗಳಿಗೆ, ರೈತರಿಗೆ ಐದು ಲಕ್ಷವರೆಗೂ ಬಡ್ಡಿ ರಹಿತ ಸಾಲ ಮಾಡಿದ್ದಾರೆ ನಮ್ಮ ಸನ್ಮಾನ್ಯ ಸಿದ್ದರಾಮಣ್ಣವರು.
ಅಲ್ಲ ಸರ್, ನೀವು ಎಲೆಕ್ಷನ್ ಅಲ್ಲ ಸರ್, ಎಲೆಕ್ಷನ್ ಬೇಕಂತ ಮಾಡ್ಕೊಳ್ಳಿ ನೀವು, ಕೋರ್ಟಲ್ಲಿ ಇದೆ ಅಂತ.
ಅದನ್ನ ಮುಂದುವರಿಸ್ತೀವಿ.
ಕನಿಷ್ಠ ಕೊಟ್ಟಿರುವಂಥ ಸಾಲಗಳಿಗೆ ಸಾಲ ಕೊಡೋದಕ್ಕೂ ಆಗ್ತಾ ಇಲ್ಲ ನಿಮ್ಮ ಕೈಲಿ. ಇವಾಗ ಅಲ್ಲಿ ಸಾಲ ಕೊಟ್ಟೋದು ಯಾರೂ ಇಲ್ಲ ಇವಾಗ. ರೈತರು ಕೊಡ್ತಾ ಇಲ್ಲ, ಮಹಿಳೆಯರು ಕೊಡ್ತಾ ಇಲ್ಲ. ಅದನ್ನ ಅದು ಮಾತ್ರ ಇಲ್ಲ ಸರ್, ರಿನ್ಯೂವಲ್ ಮಾಡ್ತಾ ಇಲ್ಲ ಸರ್,
ಎಲ್ಲ ಹೊಸ್ದಾಗಿ ಕೊಡ್ತಾ ಇಲ್ಲ ರೀ.
ಮಾಡ್ತಾ ಇಲ್ಲ, ಒಂದ್ ರೂಪಾಯಿ ಯಾರಿಗೂ ಆಚೆ
ರಿನ್ಯೂವಲ್ ಮಾಡ್ತಾ ಇಲ್ಲ.
ನೋಡಿ, ಕೆಲವೆಲ್ಲ ಮಿಸ್ಯೂಸ್ ಆಗಿದೆ ಅಂತೇಳಿ ಈಗಾಗಲೇ ಕೇಸ್ಗಳು ಹಾಕೊಂಡು ಡಿ ಸಿ ಸಿ ಬ್ಯಾಂಕಲ್ಲಿ ಭಾರಿ ಕಷ್ಟ ಆಗಿದೆ.
ಯಾಕೆ ನಷ್ಟ ಆಯ್ತು? ಯಾಕೆ ನಷ್ಟ ಆಯ್ತು?
ನೀವು ಇನ್ನು ಹತ್ತು ವರ್ಷ ಫೈಟ್ ಮಾಡ್ತೀರಾ ಅಲ್ಲ, ಇನ್ನೂ ಹತ್ತು ವರ್ಷ ನೀವು ಕೋರ್ಟಲ್ಲಿ ಓಡಾಡ್ತೀರಿ.
ಆದಷ್ಟು ಬೇಗನೆ ಆ
ನನ್ನನ್ನು ಡಿ ಸಿ ಸಿ ಬ್ಯಾಂಕ್ ವಿಚಾರ ಕೇಳಿದ್ರೆ ನಾನೇ ಸ್ಪಷ್ಟವಾಗಿ ಮಾತಾಡೋದು.
ಬ್ಯಾಂಕ್ ಕೆಲಸ ಬ್ಯಾಂಕ್ ನಡಿಬೇಕಲ್ಲ.
ಇಲ್ಲ ಇಲ್ಲ ಬೇಗನೆ ಚುನಾವಣೆ ನಡೆಸಿ ಆಡಳಿತ ಮಂಡಳಿ ಬಂದು ಮೊದಲೇನು ಸಾಲಗಳು ಕೊಡ್ತಾ ಇದ್ರು ಅದಕ್ಕಿಂತ ಹೆಚ್ಚಿಗೆ ಸರ್ಕಾರ ಇರೋದ್ರಿಂದ ಹೆಚ್ಚಿಗೆ ಮಹಿಳಾ ಸಂಘಗಳಿಗೆ ಮತ್ತು ರೈತರಿಗೆ ಸಾಲ ಕೊಡ್ತಕ್ಕ ಕೊಡಿಸೋಂಥ ಕೆಲಸ ಮಾಡ್ತೀವಿ.
ಸಂದರ್ಭ ಬಂದರೆ ಮಾತಾಡ್ತೀನಿ, ಸುಮ್ಮ ಸುಮ್ಮನೆ ಮಾತಾಡ್ತೀನಿ.